ಬಾಳ ಏರು ಸೂರ್ನ ಮಾತಾಡಿ ಬಾಳ ಜಿಗದಾಡಿ ಹೋಗ್ಬಿಟ್ರ ನಮ್ಮ ಗುರುಗಳು.
ಹೌದಾ? ಹೋಗ್ಯಾರ ಹೋಗ್ಯಾರು.
ಆ ಸರ್ಜೋಡಿ ಕಲಾವಂತರ.
ಮನಸ್ಸಿನಾಗ ಮನೆ ಮಾಡತಿ, ಕಣ್ಣಿನೊಳಗೆ ಶುರುವಾದ ಪ್ರೀತಿ, ಮನಸ್ಸಿನಾಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ ನನ್ನ ಹೃದಯ ರಾಜ್ಯದ.
ಬಾಳ ಮಂದಿ ಹೋಗ್ಯಾರು. ನಾನೇ ಆದವರೆಲ್ಲ ಆಡಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ಶಾಣೆತನದಿಂದ
ಶಾಸ್ತ್ರಕ್ಕ ಹಚ್ಚಿ ಹಾಡು
ಹುಟ್ಟಿತದ ಜ್ಞಾನದ ಸಾಲೆ. ಶಾಣೆತನದಿಂದ
ಶಾಸ್ತ್ರಕ್ಕ ಹಚ್ಚಿ ಹಾಡು
ಹುಟ್ಟಿತದ ಜ್ಞಾನದ ಸಾಲೆ.
ಬಾಳ ಮಂದಿ ಹೋಗ್ಯಾರ ಸಿಗಲಿಲ್ಲ.
ಶರಣರ ಸೇವೆದಾಗ
ಕಂಡಟ್ಟ ಹಾಡು ಆಗಬೇಡ ಕಳಕ್ಯಾನ ಇಲ್ಲಿ. ಶರಣರ ಸೇವೆದಾಗ ಕಂಡಟ್ಟ ಹಾಡು
ಆಗಬೇಡ ಕಣಕ್ಯಾನ.
ಏ ಏಕ್ಯಾ ಏಯ್
ಬೈ.
ಇಲ್ಲ, ಇವ ಹಿಂಗ ಜಿಗದಂದ್ರ ನಮ್ಮನ್ನ ಹೇಗೆ ಕಳಿಸ್ಬಿಡ್ತಾರ ಇವ್ರಿಗೆ.
ಇಲ್ಲವ, ಯಾಕೆ ಸಿಗಲಿ ಅಂತ ಗೊತ್ತಿಲ್ಲ ಮಗದು.
ಯಾಕೆ ಹಿಂಗ್ ಜಿಗ್ಯಾತನ?
ಪೌನ್ಯಾರ ಅದಾರ ಮತ್ತೆ ನಮಗಿಲ್ಲಿ.
ಏಯ್.
ಓ.
ಏಕೆ ಪೌನ್ಯಾರದಾರು ಯಾರಿಲ್ಲ? ಮತ್ ಹಿಂಗ್ಯಾಕ್ ಜಿಗ್ಯಾತಿಯೋ?
ಹೌದಾ, ಅತ್ತಂಗ್ಯಾರ ಮುಂದೆ ಹವಾ ಮಾಡವ.
ಹವಾ ಮಾಡ್ಕೊಳ್ಳೋದನತ್ತ.
ಹೌದಾ, ಮಾಮಗ್ಯಾರ ಮುಂದೆ ಮಾಡೋಲೇ ಮೊಮ್ಮಗನ.
ಬೀರಣ್ಣ.
ಏನಂತೀವ?
ಇಲ್ಲಿ ಕೂಡಿರ್ತಕ್ಕಂತ ಅಣ್ಣನ ಬಳಗಕ್ಕ, ತಂಗಿಯ ಬಳಗಕ್ಕ, ಅಕ್ಕನ ಬಳಗಕ್ಕ, ತಂದೆಯ ಬಳಗಕ್ಕ, ತಾಯಿಯ ಬಳಗಕ್ಕ ಮತ್ತೊಮ್ಮೆ ಮಗದೊಮ್ಮೆ ಬಸನಾಳ ಕಲಾ ಸಂಘದ ವತಿಯಿಂದ ನಮಸ್ಕಾರಗಳನ್ನ ಹೇಳುತ್ತ ಬೀರಣ್ಣ.
ಹೌದು. ಹೌದು. ಹೇಳ್ತಾ ಹೇಳ್ತಾ ಮಾತಾ. ಏನಂತೀವ?
ಮಹಾತ್ಮರಾಗಿರ್ತಕ್ಕಂಥವ್ರು, ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದ ಕಡೆ ಒಂದ ಮಾತನ್ನ ಹಿಂಗ ಹೇಳ್ತಾರಲ್ಲ.
ಆಹಾ. ಏನ್ ಹೇಳ್ತಾರೆ ಮಾತಾ?
ಸಂಘ ಕರೋ ಶ್ರಾಪಕ್ಕಿ ಬಡತ್ ಬಡೆ ಜಾಯೇಗಾ, ಐಸಾ ಚಿಲ್ಲರ್ ಕಾ ಚೋಡ ಪತ್ತರ ಕಾಯಗ ಅಂತ ಹೇಳಿದ್ರು.
ಸಾಯಗ. ಹಿಂಗಂದ್ರೇನ್ರಿ ಮಾತ ನಮ್ಮ ತಿಳಿದು.
ವೀರಣ್ಣ, ಸಂಘ ಮಾಡಿದ್ರೆ ಎಂತವ್ರು ಕೂಡ ಸಂಘ ಮಾಡಬೇಕು?
ದಾರು ಕುಡಿಯೋರ್ದು, ಇಸ್ಪೇಟ್ ಆಡೋರ್ದು, ಮಟ್ಕ ಆಡೋರ್ದು.
ಏ ಮಟ್ಕಾಡೋರು ಸಂಗ ಮಾಡಿದ್ರೆ ಏನಾಗ್ತದ ಗೊತ್ತಿದೇನು?
ಓ, ಏನಕ್ಕದ ಮತ್ತೆ?
ಮಹಾರಾಷ್ಟ್ರದಾಗ ಮಟ್ಕ ಕೆಲಸ ಮಟ್ಕಕ್ಕೆ ಹತ್ತು ಕೊಳ್ಳಿ. ಭರತದಾಗ ಮಟಕ ಬಂದ ಕೆಲಸ ಮಟಕಾಗ ಹಚ್ಕೊಳ್ಳಿ. ಮಟಕದ ಲೆಕ್ಕ ಮಟಕದ ಲೆಕ್ಕ ಮಾಡಿ ಮಾಡಿ ನಿನ್ನ ಕಣ್ಣು ಗುಡ್ಡಿ ಕಳಕೊಳ್ಳಿ. ಮಟಕದ ಲೆಕ್ಕ ಮಾಡಿ ಮಾಡಿ ನಿನ್ನ ಗುಡ್ಡಿ ಕಳಕೊಳ್ಳಿ.
ಕಣ್ಣನ ಗುಡ್ಡಿ ಕಳ್ಕೊಳ್ಳೋ ವ್ಯವಹಾರ ಆಕೈತಿ ಬಿರೋನ.
ಹೌದಿವ? ಹೌದಾ?
ಯಾಕಪ್ಪ ಅಂತ ಕೇಳಿದ್ರ, ಒಳ್ಳೆಯವ್ರು ಕೂಡ ಸಂಘ ಮಾಡ್ಬೇಕು, ಮಾತಮಾರು ಕೂಡ ಸಂಘ ಮಾಡ್ಬೇಕು.
ಯಾಕ್ರಿವ?
ಬುದ್ಧಿ ಮಾತು ತಲೆಯಾಗ ಹೋಗ್ತಾವ, ಇಂಥವ್ರ ಮಧ್ಯದಾಗ ನಿಂತು ಮಾತಾಡಕ್ ಬರ್ತೈತಿ ಬೀರಣ್ಣ.
ಬೈ, ನೀವು ಅಣ್ಣ ತಂಗಿ ಕೂಡಿ ದಾರು ಕನೆಕ್ಟ್ ಎಲ್ಲ ಕತ್ತೀರಿ ನೀವ.
ಮತ್ತೇನ್ ದಾರು ಚಲೋ ಐತೇನೋ?
ಅದಕ್ಕೆ ತಾಳಿ ಕೊಟ್ರೆ ಅದು ಒಂದು ಮಾತು ಏನಿವ ದಾರದ ಬಗ್ಗೆನೆ.
ಏನ್ ಹೇಳ್ಯಾರ?
ದಾರು ಕುಡ್ದವ್ರು ದರ್ಯಪ್ಪನ ಮಕ್ಕಳು, ಬೀರ್ ಕುಡ್ದವ್ರು ಬೀರಪ್ಪನ ಮಕ್ಕಳು, ಪಾಕೆಟ್ ಕುಡ್ದವ್ರು ಪಾರ್ವತಿ ಮಕ್ಕಳು, ಸಿಂಧಿ ಕುಡ್ದವ್ರು ಶಿವನ ಮಕ್ಕಳು. ಒಟ್ಟಾರೆ ಹೇಳ್ಬೇಕ ದಾರು ಕುಡಿಯೋರೆಲ್ಲ ದೇವ್ರ ಮಕ್ಕಳು.
ಏನಂದಿ?
ಒಟ್ಟಾರೆ ಹೇಳ್ಬೇಕ ದಾರು ಕುಡಿಯೋರೆಲ್ಲ ದೇವ್ರ ಮಕ್ಕಳು. ಯಾಕೆ?
ಬೀರಣ್ಣ, ಏ ದಾರು ಕುಡಿಯೋರ್ ದೇವ್ರ ಮಕ್ಕಳು ಆಯ್ತ.
ಹಾ, ಹೌದು,
ಇವ್ರಿಬ್ರು ಯಾರು ಕುಡಿಯಂಗಿಲ್ಲ, ಇವ್ರು ಯಾರ ಮಕ್ಕಳು?
ಹೊಸೋಳಿ ಮಕ್ಕಳು ಅವರು.
ಏಯ್
ಕುಡಿಬೇಕ್ರಿ ನಾಟಿ ದಾರು ಕುಡಿಬೇಕು, ಹುಟ್ಟದಕ್ಕ ಸಾಯದೊಳಗೆ ಉಂಡು ತಿಂದು ಕುಡಿದು ಎಂಜಾಯ್ ಮಾಡಿ ಸತ್ತು ಹೋದ ಮಕ್ಕಳು.
ಸಾಯಕ. ಏ ಮಗನ, ದಾರು ಕುಡಿದ್ರಂತ್ರ ಮನಿ ಮಠ ಎಲ್ಲ ಅಳಗಾಲಕ್ಕವು.
ಹಾ ಬೈ, ನಿಮ್ಮ ತಲೆ ಕೆಟ್ಟದು ತಿನ್ನ.
ಯಾಕೋ?
ದಾರು ಕುಡಿದ ನುಕ್ಸಾನ್ ಇಲ್ವಾ? ಮೂರು ಲಾಭದ ನಿಮಗೆ ಗೊತ್ತಿಲ್ಲವು.
ಮೂರ್ ಲಾಭ ಅದಾವು.
ಕೇರಳ ಹೇಳ್ತೀನಿ, ದಾರು ಕುಡ್ದವ್ರಿಗೆ ಒಟ್ಟ ಮನಿ ತುಡುಗಾಗಂಗಿಲ್ಲ.
ಆ ಹೇಳು. ಇನ್ ಎರಡನೇದು?
ದಾರು ಕುಡ್ದವ್ರಿಗೆ ಒಟ್ಟ ನಾಯಿ ಕೆಡಂಗಿಲ್ಲ.
ಇನ್ನು ಮೂರನೇದು?
ದಾರು ಕುಡ್ದವ್ರಿಗೆ ಒಟ್ಟ ಜಡ್ಡೆ ಬರಂಗಿಲ್ಲ ಸರಿಯಾ.
ಬೀರಣ್ಣ, ದಾರು ಕುಡ್ದವ್ರಿಗೆ ನಾಯಿ ಕಡೆಯಂಗಿಲ್ಲ ಅದೇ ಅಂದ, ಅದ ಹೆಂಗ?
ಹಾ, ದಾರು ಕುಡ್ದವ್ರಿಗೆ ನಾಯಿ ಕೆಡಂಗಿಲ್ಲ ಕೇಳ್ರೆ ಹೇಳ್ತೀನಿ.
ಹೆಂಗ ಕಡೆಯಂಗಿಲ್ಲ?
ದಾರು ಕುಡಿದಿದ್ದೆ ಮಗ ನಾಯಿಗತ್ಲೆ ಆ ಕಡೆ ಈ ಕಡೆ ಹೋಗ್ತಿರ್ತಾನ, ನಾಯಿಕೆತ್ತ ನಾಯಿ ಇರ್ತಾನ ಮೊಮ್ಮಗೆ ಅವ. ಅದ ನೋಡ್ರಿ, ಮ್ಯಾಗ
ಏಯ್
ಮ್ಯಾಗ ಬಿದ್ದಿದ್ದ ಬಂದು ನೋಡಿ ಮನೆಗೆ ಹೋಗ್ತಾವ ನಾಯಿ, ನಾಯಿಕೆತ್ತ ನಾಯಿ ಇರ್ತಾರೆ ಮೊಮ್ಮಗೆ ಅವ.
ಏನ ಎರಡನೇದು?
ಇವ್ರಿಗೆ ದಾರು ಕುಡ್ದವ್ರ ಮನಿ ತುಡುಗಂಗಿಲ್ಲ ಅಂತ ಕೇಳವ ಹೇಳ್ತೀನಿ.
ಹೆಂಗ ತುಡುಗಾಗಂಗಿಲ್ಲ?
ಹೊಲ ಮನಿ ಹೆಂಡ್ರು ಕೊಳ್ಳನ್ ತಾಳಿ ಎಲ್ಲಾ ಮಾರಿ ದಾರು ಕುಡ್ದಿರ್ತಾವ, ಮನೆಗೆ ಏನಿಟ್ಟಿರ್ತವೆ ಮತ್ತೆ ಹುಡುಗ ಮಾಡ್ಲಕ್ಕ ಮೊಮ್ಮಗ.
ಹೆಂಗತಿ?
ಹಾ, ಯಾಕೆ ಬರ್ತಾರ ತುಡುಗ್ರವ್ರು?
ಈ ಹೊಟ್ಟೆ ಜಡ್ಡೆ ಬರಂಗಿಲ್ಲ ಅಂದೆ, ಅದೇ ಹೆಂಗ?
ದಾರು ಕುಡ್ದವ್ರು ಸೆಟ್ಟಾಗಿ ಬರಂಗಿಲ್ಲ ಕೇಳ ಹೇಳ್ತೀನಿ.
ಹೆಂಗ ಬರಂಗಿಲ್ಲ?
ದಾರು ಕುಡಿದು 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 ಶರೀರ ಎಲ್ಲ ಫಿಲ್ಟರ್ ಆಗಿರ್ತಾವ, ಒಟ್ಟ ಚಟ ಬರಲಿ ಇವನಿಗೆ.
ಒಟ್ಟಾಟೆ.
ಒತ್ತಟ ಹನಿಗೆ ಹೊಡಿಯೋ ಮಗನಿಗೆ.
ಅದಕ್ಕೆ ಹೇಳೋರು ಮಗನನ್ನು ಬಿಟ್ಟಾರು.
ಏನ್ ಹೇಳ್ತಾರಪ್ಪ?
ದಾರು ಕುಡಿದ ದಾರು ಬಿಟ್ಟ ನಡೆಯವರಿಗೆ, ದಾರು ಕುಡಿದ ದಾರು ಬಿಟ್ಟ ನಡೆಯವರಿಗೆ, ದಾರಿಗಟ್ಟಿ ಬಿಡ ಸಿರಿ ಸರಿಯ ಸಿರುವಾಳ ಸಿರುವಾಳ ಸಿರವಾಳ ಜಗದ ಜಗದಡಿಯ ಉಳಿ ಬಾವಿಗೆ ಕೇಳಿ ಹೋಗೋ ನುಡಿಯ.
ಏ
ಸಿರವಾಳ ಜಗದಡಿಯ ಸಿರಿ ಬಾವಿಗೆ ಕೇಳಿ ಹೋಗೋ ನುಡಿಯ.
ದಾರು ಕುಡಿದ್ರೆ ಲಾಭ ನೋಡ, ಕುಡಿತಿರು ಕುಡ್ರಿ, ಕುಡಿಲಕ್ಕ ಬೇಡ್ರಿ.
ಏಯ್
ನೀ ಕುಡಿತಿಲೋ?
ಹಲೋ ಅಣ್ಣ, ಈ ಮೈಕಿಗೆ ಏಕೋ ಸೌಂಡ್ ಬಿಡು. ಬೀರಣ್ಣ, ಅವಾಗಿನ ಕಾಲದಾಗ ಹಿಂದಕಿನ ಕಾಲದಾಗ ಹಿರಿಯರ ಒಂದು ಮಾತು ಹೇಳ್ಯಾರ, ಏನ್ ಗೊತ್ತೇನು?
ಏನಂತೀವ? ಏನ್ ಹೇಳಿವ?
ಹಾಲು ಕುಡಿ ಕುಸ್ತಿ ಹಿಡಿ ಅಂತ ಹೇಳ್ಯಾರ.
ಆಗಿನ ಕಾಲ ನಿಮಗೆ ಹೇಳ್ಯಾರ ಹಿರಿಯರು.
ಹಾ, ನನಗಲ್ಲ ಮಗನ, ನಿಮ್ಮಂತವ್ರಿಗೆ.
ಈಗ ಹೇಳ್ಯಾರಿವ ನಮ್ಮ ಹಿರಿಯರು.
ಏನ್ ಹೇಳ್ಯಾರು?
ದಾರು ಕುಡಿ ಮನೆಗೆ ನಡಿ ಅಂತ ಹೇಳ್ಯಾರ. ಈಗ ಇದಕ್ಕೇನತ್ತೀರಿ ನೀವು?
ಅದಕ್ಕ ನೀವು ಹಿಂಗ ಬೆಳೆದಿರಿ.
ಹೌದ್.
ಬೀರಣ್ಣ, ಯಾಕಪ್ಪ ಅಂತ ಕೇಳಿದ್ರ, ದಾರು ಕುಡಿದ್ರೆ ನಮ್ಮ ಅಪ್ಪಗಳ ಪರಿಸ್ಥಿತಿ ಏನಕ್ಕದ್ ಗೊತ್ತೇನು?
ಹಾ ಹಾ. ಯಾಕಿವ? ಏನಾಗ್ಯದಿವ?
ಮನಿಯಾನ ರೊಕ್ಕ ಒಯ್ದು, ಅಂಗಡ್ಯಾನ ದಾರು ಕುಡಿದು, ಮನಿಯಾನ ರೊಕ್ಕ ಒಯ್ದು, ಅಂಗಡ್ಯಾನ ದಾರು ಕುಡಿದು, ಗಾಟಾರ ದಂಡ್ಯಾಗ ಹೋಗಿ
ಮಲಗಂಗಾಗ್ಯಾದ ನನಗ, ಮಲಗಂಗಾಗ್ಯಾದ, ಮಲಗಂಗಾಗ್ಯಾದ ನನಗ, ಮಲಗಂಗಾಗ್ಯಾದ.
ಬೈ ಗಟ್ರ ದಂಡಗ ಸುಮ್ಮನೆ ಕುಂದಿರ್ತಾರ ತಿಳಿದ್ರೇನು ಅವರು?
ಮತ್ತೆ ಮಕ್ಕೋತಾರ?
ದೇಶದ ಬಗ್ಗೆ ಚಿಂತೆ ಮಾಡ್ತಿರ್ತಾರ ಅವರು.
ನೀವು ದೇಶದ ಬಗ್ಗೆ ಚಿಂತೆ ಮಾಡಿರತ್ ಹೇಳಿ ಹಿಂಗ ನಡೆದ ಕಲಿಯುಗ.
ಹೌದಾ?
ಬೇರಣ್ಣ,
ಇವ್ರ ದೇಶದ ಬಗ್ಗೆ ಚಿಂತೆ ಮಾಡ್ತಂದ್ರೆ ಪುಗಟಾಗಿ ಬರತ್ತವ್ರಿ.
ಹಾ, ಪ್ರಿಯಕ್ಕೆ ಹೊಳ್ಳಿಕತ್ತೀರಿ ಈಗ.
ಬೇರಣ್ಣ, ಇವತ್ತಿನ ದಿವಸ ಹುಲ್ಲೂರು ಗ್ರಾಮದೊಳಗ ತಂದೆ ತಾಯಿ ಬಳಗ ಹೆಂಗ ಕುಡಿತಪ್ಪ ಅಂತ ಕೇಳಿದ್ರ, ಕೈಲಾಸದೊಳಗ ಇಂದ್ರ ಸಭಾ ಹೆಂಗ ಕೂಡಿತ್ತು ನೋಡು, ಇವತ್ತಿನ ದಿವಸ ನನ್ನ ತಾಯಿ ಬಳಗ ತಂದೆ ಬಳಗ ಕೂಡಿತ್ತು ಬಿರೋಣ್ಣ.
ಹಾ ಹಾ. ಹೆಂಗ್ ಕುಡಿಯವ? ಆಹಾ. ಹೌದು ಹೌದು, ನಿಮ್ಮ ತಾಯಿದಾರ ಹೆಂಗ್ ಕೂತಾರಿವ ಇಲ್ಲಿ?
ಈ ಕಡೆ ನಮ್ಮ ಅವ್ವನ ಬಳಗದವ್ರು ಎಷ್ಟು ಚಂದ ಕೂತಾರಪ್ಪ ಅಂತ ಕೇಳಿದ್ರ, ತಲೆ ಮ್ಯಾಗ ಶರ್ಗ ಹೊತ್ಕೊಂಡು, ಕೈಯಾಗ ಹಸಿರು ಬಿಳಿ ಹಾಕೊಂಡು, ಹಣಿ ಮ್ಯಾಗ ಕುಂಕುಮ ಹಚ್ಕೊಂಡು, ಗುಡ್ಡಾಪುರದ ನಮ್ಮ ಚಿಂಚಲಿ ಮಾಯಮ್ಮ ಹುಲ್ಲೂರು ಲಕ್ಷ್ಮಣ ಕೂತಂಗಾಗೈತಿ ಇವತ್ತಿನ ದಿವಸ.
ಹೆಂಗ್ ಕೂತಾರಿವ? ಆಹಾ. ಹೌದು, ಗುಡ್ಡಪ್ಪ ನಮ್ಮ ಚಿಂಚಲಿ ಮಾಯಮ್ ಹಿಂಗೆ ಕೂತಿರ್ತದ ಏನೋ ಚಾಸ್ಮಾ ಹಾಕೊಂಡ್ ಗಲ್ಲ ಕೈ ಹಚ್ಚೊಂದ್ ಹಿಂಗ.
ಐ
ಅಲ್ಲೇವಾ? ಹಾ.
ಇರೋಣ, ನನ್ನ ತಾಯಿ ಅವ್ರ ಸ್ವರೂಪದೊಳಗ ಬಂದಾವ ಅಂತ ತಿಳ್ಕೊಂಡ.
ಹಾ ಹಾ. ನಮ್ಮ ಅಪ್ಪನ ಮೇಲೆ ಹೆಂಗ್ ಕೂತಾವ ನೋಡಿವ?
ಹೆಂಗ ಕೂತಾರೋ?
ಜಮಖಂಡಿ ಅಪ್ಪ ನಾನು ಚಾರ್ಲಿ ಫೇಲ್ವಾನ್ ಕೂತಾಗ ನೋಡು, ಬಾಡಿ ನೋಡು ನಮ್ಮ ಅಪ್ಪನ.
ಏಯ್
ಯವ್ವ. ನೋಡಲ್ಲಿ ಇಲ್ಲಿ ಕೂತಾವ ನಮ್ಮ ಮುತ್ತೆ ಚಸ್ಮಾ ಹಾಕೊಂಡು ಬಾಡಿ ಬಿಲ್ಡರ್ ಅದ ಬಿಲ್ಡರ್.
ಬೀರಣ್ಣ, ಏಯ್ ಇರ್ಲಿ.
ಯಾಕಪ್ಪ? ಅಡೇ. ಹಾ.
ಯಾಕಪ್ಪ ಅಂತ ಕೇಳಿದ್ರ, ನಮ್ಮ ಸರ್ ಅವರು ಬಹಳ ಚಂದ ಮಾತಾಡಿ, ಬಹಳ ಏರು ಸೂರ್ನ ಮಾತಾಡಿ, ಬಹಳ ಜಿಗದಾಡಿ ಹೋಗ್ಬಿಟ್ರು ನಮ್ಮ ಗುರುಗಳು.
ಯಾಕೆವಾ? ಮಾತಾಡಿ, ಹೌದಾ? ಹೋಗ್ಯಾರಿವ ಹೋಗ್ಯಾರು.
ಸರ್ಜೋಡಿ ಕಲಾವಂತರ ಬಹಳ ದಿವ್ಸಕ್ಕೆ ಬಂದ್ ಭೇಟಿಯಾಗ್ಯಾರು.
ಬಹಳ ದಿವಸಕ್ಕೆ ಭೇಟಿಯಾಗ್ಯಾರು.
ಇರ್ಲಿ, ಬಹಳ ದಿವ್ಸದ ಮ್ಯಾಗ ನಮ್ಮ ಅಣ್ಣನ ಮಾರಿ ನಾನು ನೋಡೀನಿ, ತಂಗಿ ಮಾರಿನೂ ಅಣ್ಣ ಇವತ್ತೇ ನೋಡ್ಯಾನ.
ಹಾ. ಹಾ. ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಅಣ್ಣನ ಜೋಡಿ ಇವತ್ತಿನ ದಿವಸ ಬಹಳ ಚಂದ ಕಾರ್ಯಕ್ರಮ ಮಾಡ್ಬೇಕಾಗಿತ್ತು.
ಯಾಕ್ರಿವ? ಹೌದು ಹೌದು, ಮಾಡ್ಬೇಕಾಗಿವ ಅಣ್ಣನ ಜೋಡಿ ಕಾರ್ಯಕ್ರಮ.
ಹೌದಿಲ್ಲ?
ಹೌದಾ?
ಯಾಕಪ್ಪ ಅಂತಂದ್ರ ಅವ್ರ ಮೊದಲೇ ದೊಡ್ಡ ಕಲಾವಂತರು, ನಾವಿನ್ನ ಸಣ್ಣವರಿದೀವಿ.
ಹಿರಿ ಕಲಾವಿದ್ರು. ನಿನ್ನೆ ಮೊನ್ನೆ ಮೇಳ.
ಏನಾದ್ರೂ ತಪ್ಪು ತಡಿ ಆದ್ರೆ ನಮ್ಮ ಅಣ್ಣ ಅವ್ರ ಹೊಟ್ಟೆಗೆ ಹಾಕೊಂಡ್ ಹೋಗ್ತಾರ ತಿಳ್ಕೊಂಡ.
ಬುದ್ಧಿ ಬುದ್ಧಿ ಹೇಳ್ತಾರ ತಿಳ್ಕೊಂಡ.
ವೀರಣ್ಣ, ಇಲ್ಲಿ ಕೂಡಿರ್ತಕ್ಕಂತ ನಮ್ಮ ಕಮಿಟಿ ಹಿರಿಯರು ಏನ್ ಹೇಳ್ಯಾರಪ್ಪ ಅಂತ ಕೇಳಿದ್ರೆ ಜಾನಪದ ಹಾಡ್ರಿ ಹೇಳ್ಯಾರ.
ಹಾ. ಹೌದು. ಏನ್ ಹೇಳಿವಾ? ಹೌದು, ಒಟ್ಟು ಜಾನಪದ.
ಏಯ್
ಇವ ನೋಡ ಮಮ್ಮ ಕಣ್ಣು ಎಲ್ಲಿ ಕಣ್ಣಿನೊಳಗ ಹೋಲೆ
ಯಾನೋ ಕಣ್ಣಿನೊಳಗೇನ? ಏಯ್
ಬಲವಾದ ಪ್ರೀತಿ
ಹಾ, ಏನೈತಿವ?
ಬೇರನ್ನ ಹಾಡಿದ್ರೆ ಎಂತ ಹಾಡ್ಬೇಕು ಗೊತ್ತೇನು?
ಎಂತವ್ರಿ ಬಾವು?
ನಡುವೂರಾಗ ಕಳ್ಳರ ಕೈಲಿ ದರ್ಶನ ಬೀಳಲಿಲ್ಲ,
ನಿಮ್ಮಪ್ಪ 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 ನಾನಲ್ಲ,
ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಯಾರನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ನಿಮ್ಮ ಆಯಿ ಅದ.
ಏಯ್ ಇದ್ರ ಮುಂದೆ ಹೆಂಗ?
ಓ, ಹೆಂಗಿವಾ?
ಕಣ್ಣಿನೊಳಗ ಶುರುವಾದ ಕಣ್ಣಿನೊಳಗ
ಕಲ್ಲಿನೊಳಗೆ ಶುರುವಾದ ಪ್ರೀತಿ ಮನಸ್ಸಿನಾಗ ಮನೆ ಮಾಡತಿ. ಕಲ್ಲಿನೊಳಗೆ ಶುರುವಾದ ಪ್ರೀತಿ ಮನಸ್ಸಿನಾಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ. ಕಲ್ಲಿನೊಳಗ ಶುರುವಾದ ಪ್ರೀತಿ ಮನಸ್ಸಿನಾಗ ಮನಿ ಮಾಡತಿ. ಕಲ್ಲಿನೊಳಗ ಶುರುವಾದ ಪ್ರೀತಿ ಮನಸ್ಸಿನಾಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬರ್ತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನು ಗೆಳತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನು ಗೆಳತಿ.
ಬೀರವನ್ನ ಯಾಕಪ್ಪ ಅಂತ ಕೇಳಿದ್ರ ಬಹಳಷ್ಟು ಜನಪದ ಹಾಡಿ ದೈವಕ್ಕೊಜ್ಜಾಗುವಂತ ಮಾತೇನಿಲ್ಲ.
ಹಾ ಹಾ, ಏನ್ರಿ ಬಾ? ದೈವಕ್ಕೆ ಆಗೋದು ಬೇಡ,
ಯಾಕಪ್ಪ ಅಂತ ಕೇಳಿದ್ರ ಈಗ ಪದ ಚಾಲು ಆಗೈತಿ, ಇನ್ನ ಚಾಲಿ ನೋಡೋದ್ ಹಾಡ್ದೈತಿ.
ಹಾ ಹಾ, ಈಗ ಚಲೋ ಆಗ್ಯದವ. ಹೌದು ಹೌದು, ಹೇಳ್ರ.
ಪದ ಕೇಳು. ಜಾನರ ಜಾತ್ರ್ಯಾಗ ಕ್ವಾಣಿನ ಮೇಲೆ ಶಿವನ ಅಂತಾರ ಮತ್ತ ಬಸವನ ನಷ್ಟ ಸಿಗುವುದಿಲ್ಲ ಬೆಲೆ.
ಬಾರದ ಮಾತ ಬಾಳ ಮಾತಾಡತೇರಿ ಉಳಿದಿಲ್ಲ ಗುರುವಿನ ಮಾರಿ.
ಮಾತಿಗೆ ಬಾರದ
ಮಾತ ಬಾಳ ಮಾತಾಡತೇರಿ ಗುರುವಿನ
ಕೃಷ್ಣನ ಮಾತು ಮನದಲ್ಲಿ. ರಾಜ ರಾಜರೆಲ್ಲ ಯಾವತ್ತಿ ಹೋದಾರು ಮಾತಾಡ ಸಭದಲ್ಲಿ. ರಾಜ ರಾಜರೆಲ್ಲ ಯಾವತ್ತಿ ಹೋದಾರ ಮಾತಾಡ ಸಭದಲ್ಲಿ.
ಗುರುವಿನ ಬಲ್ಲಿ ಗುಲಾಮನಾದಾರ ಸುಲ್ತಾನ ಮಾಡಿದ ಹೊಲೆ. ಗುರುವಿನ ಬಲ್ಲಿ ಗುಲಾಮನಾದಾರ ಸುಲ್ತಾನ ಮಾಡಿದ.
ಏ ಶಂಕರನಾಡಗ ಭಕ್ತಿಲಿ ನಡೆದರ ಬರುವುದು ಮುಕ್ತಿ ಮಾಲೆಯ. ಭಕ್ತಿಗಳ ಐದು ಜಗಲೇ. ಏ ಸಕನಾಳ ಗುರುಲಿಂಗನ ಸಾಹಿತ್ಯ ಕೇಳಿದರ ಪೋರಿಗೆ ಬಿದ್ದಂಗ ಚಲಿ. ಸಕನಾಳ ಗುರುಲಿಂಗನ ಸಾಹಿತ್ಯ ಕೇಳಿದರ ಪೋರಿಗೆ ಬಿದ್ದಂಗ.